ಎಲ್ಲ ಆತ್ಮೀಯರಿಗೆ ನಮಸ್ತೆ. ಒಮ್ಮೆ ವಿಜಯನಗರದಲ್ಲಿ ರಾಜಸಭೆಯು ನಡೆಯುತ್ತಿತ್ತು. ಶ್ರೀಕೃಷ್ಣ ದೇವರಾಯರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಒಂದು ಸವಾಲನ್ನು ಮುಂದಿರಿಸಿದರು. ಮಾಡುವ ಕೆಲಸದಿಂದ ವ್ಯಕ್ತಿಯ ಸ್ವಭಾವ, ವ್ಯಕ್ತಿತ್ವವನ್ನು ತಿಳಿಯಲು ಸಾಧ್ಯವೇ? ಸಭೆಯಲ್ಲಿದ್ದ ಅನೇಕರು ಇದಕ್ಕೆ ಉತ್ತರಿಸುತ್ತಾ, ಹೌದು ಮಹಾಪ್ರಭು, ಆ ವ್ಯಕ್ತಿ ಮಾಡುವ ಕೆಲಸದಿಂದ ಸ್ವಭಾವವನ್ನು ತಿಳಿಯಬಹುದು. ಆದರೆ ತೆನಾಲಿ ರಾಮಕೃಷ್ಣರು ಮಾತ್ರ ಇದನ್ನು ಒಪ್ಪುವುದಿಲ್ಲ. ತೆನಾಲಿ ರಾಮಕೃಷ್ಣರು ಇದನ್ನು ಒಪ್ಪದ್ದನ್ನು ಕಂಡು ಶ್ರೀಕೃಷ್ಣ ದೇವರಾಯರು, ರಾಮಕೃಷ್ಣರೇ, ಇದನ್ನು ನೀವು ಒಪ್ಪುತ್ತಿಲ್ಲ ಏಕೆ? ಪ್ರಭು, ನಾಳೆ ನೀವು ನನ್ನ ಸಂಗಡ ಮಾರುವೇಷದಲ್ಲಿ ಬಂದರೆ ಇದಕ್ಕೆ ಸರಿಯಾದ ಉತ್ತರ ದೊರೆಯುವುದು ಎಂದರು. ಆಗಲಿ, ನಾಳೆ ನಾನು ಮಾರುವೇಷದಲ್ಲಿ ನಿಮ್ಮ ಜೊತೆ ಬರುತ್ತೇನೆ ಎಂದರು ಶ್ರೀಕೃಷ್ಣ ದೇವರಾಯರು. ಮಾರನೇ ದಿನ ಇಬ್ಬರು ಮಾರುವೇಷದಲ್ಲಿ ವಿಜಯನಗರದ ಪಟ್ಟಣದಲ್ಲಿರುವ ಮಿಠಾಯಿ ಅಂಗಡಿಗೆ ಬಂದರು. ಆ ಮಿಠಾಯಿ ಅಂಗಡಿಯವರನ್ನು ಕುರಿತು ಮಾರುವೇಷದಲ್ಲಿದ್ದ ತೆನಾಲಿ ರಾಮಕೃಷ್ಣರು, ಅಯ್ಯ, ನಾವು ಕಾಡು ದಾರಿಯಲ್ಲಿ ಬರಬೇಕಾದರೆ ಕಳ್ಳರು ನಮ್ಮ ಬಳಿ ಇರುವ ಹಣ ಒಡವೆಗಳನ್ನು ಕಿತ್ತುಕೊಂಡು ಹೋದರು. ನಮ್ಮ ಬಳಿ ಹಣವಿಲ್ಲ, ತುಂಬ ಹೊಟ್ಟೆ ಹಸಿಯುತ್ತಿದೆ, ತಿನ್ನಲು ಏನಾದರೂ ಕೊಡಪ್ಪ ಎಂದು ಕೇಳಿದರು. ಇವರ ಮಾತನ್ನು ಕೇಳಿ, ಹಣವಿಲ್ಲದೆ ಹೋದರೆ ಇಲ್ಲಿ ಏನೂ ಸಿಗೋದಿಲ್ಲ, ಇಲ್ಲಿಂದ ಹೊರಡಿ ಎಂದ. ಮತ್ತೊಮ್ಮೆ ತೆನಾಲಿ ರಾಮಕೃಷ್ಣರು ಅಂಗಲಾಚಿದ ಅವರನ್ನು ಗದರಿ ಅಂಗಡಿ ಮಾಲೀಕ ಸೇವಕರನ್ನು ಕರೆದು ಅಲ್ಲಿಂದ ಓಡಿಸಲು ತಿಳಿಸಿದರು. ಇದನ್ನರಿತ ತೆನಾಲಿ ರಾಮಕೃಷ್ಣ ಮತ್ತು ರಾಜ ಅಲ್ಲಿಂದ ಹೊರಟು ಹೋಗುತ್ತಾರೆ. ಸ್ವಲ್ಪ ಮುಂದೆ ಸಾಗಿ ಅಲ್ಲೊಬ್ಬ ವಯಸ್ಸಾದ ವ್ಯಕ್ತಿಯನ್ನು ಕಾಣುತ್ತಾರೆ. ಆ ವ್ಯಕ್ತಿ ಬಂಡೆಯನ್ನು ಒಡೆಯುತ್ತಿರುತ್ತಾರೆ. ಆ ವ್ಯಕ್ತಿಯ ಬಳಿ ಬಂದು, ಅಯ್ಯ, ನಾವು ಕಾಡು ದಾರಿಯಲ್ಲಿ ಬರಬೇಕಾದರೆ ಕಳ್ಳರು ನಮ್ಮ ಬಳಿ ಇರುವ ಹಣ ಒಡವೆಗಳನ್ನು ಕಿತ್ತುಕೊಂಡು ಹೋದರು. ನಮ್ಮ ಬಳಿ ಹಣವಿಲ್ಲ, ತುಂಬ ಹೊಟ್ಟೆ ಹಸಿಯುತ್ತಿದೆ, ತಿನ್ನಲು ಏನಾದರೂ ಕೊಡಪ್ಪ ಎಂದು ಕೇಳಿದರು. ಇದನ್ನು ಕೇಳಿದ ಆ ವ್ಯಕ್ತಿ ಕೆಲಸ ಮಾಡುವುದನ್ನು ಕೂಡಲೇ ನಿಲ್ಲಿಸಿ ಅವರಿಬ್ಬರನ್ನು ತನ್ನ ಜೊತೆ ಒಂದು ಚಿಕ್ಕ ಗುಡಿಸಲಿಗೆ ಕರೆದುಕೊಂಡು ಹೋಗುತ್ತಾರೆ.
ಅದೇ ಆ ವ್ಯಕ್ತಿಯ ಮನೆಯಾಗಿತ್ತು. ತನ್ನ ಹೆಂಡತಿಯನ್ನು ಕರೆದು ಅಡಿಗೆ ಮಾಡಿ ಬಡಿಸಲು ತಿಳಿಸಿದರು. ಮನೆಗೆ ಬಂದ ನೆಂಟರಂತೆ ಅವರನ್ನು ನೋಡಿಕೊಂಡರು. ಊಟವನ್ನು ಬಡಿಸಿದ ನಂತರ ಒಂದು ಬುಟ್ಟಿಯನ್ನು ಸಹ ಅವರ ಕೈಗಿಟ್ಟು, ರಾತ್ರಿ ಊಟಕ್ಕೆ ಇದನ್ನು ಉಪಯೋಗಿಸಿಕೊಳ್ಳಿ ಎಂದು ವಿನಮ್ರವಾಗಿ ಹೇಳಿ ಕಳುಹಿಸಿಕೊಟ್ಟರು. ಇದನ್ನು ಕಂಡ ರಾಜ ಆಶ್ಚರ್ಯಚಕಿತನಾದರು. ಆ ವ್ಯಕ್ತಿಗೆ ವಂದಿಸಿ ಹೊರಟ ತೆನಾಲಿ ರಾಮಕೃಷ್ಣ ರಾಜರನ್ನು ಕುರಿತು ಈ ರೀತಿ ಹೇಳಿದರು. ನೋಡಿದರ ಪ್ರಭು, ಮೊದಲ ವ್ಯಕ್ತಿಯು ಸಿಹಿಯಾದ ಪದಾರ್ಥಗಳನ್ನು ಮಾರುವ ವ್ಯಕ್ತಿಯ ಸ್ವಭಾವ ಮಧುರವಾಗಿರಬೇಕಾಗಿತ್ತು. ಅವರ ನಡವಳಿಕೆ ಎಲ್ಲರಿಗೂ ಮೆಚ್ಚುಗೆಯಾಗುವಂತೆ ಇರಬೇಕಾಗಿತ್ತು. ಆದರೆ ಅವರ ನಡವಳಿಕೆ ಇದಕ್ಕೆ ವಿರುದ್ಧವಾಗಿತ್ತು. ಇನ್ನು ಬಂಡೆ ಹೊಡೆಯುವ ವ್ಯಕ್ತಿ ಸ್ವಭಾವ ಕಠಿಣವಾಗಿರಬೇಕಿತ್ತು. ಆದರೆ ಬಂಡೆ ಹೊಡೆಯುವ ವ್ಯಕ್ತಿ ಸೌಮ್ಯ ಸ್ವಭಾವದಿಂದ ಮಾನವೀಯತೆಯಿಂದ ನಡೆದುಕೊಂಡ ಎಂದು ವಿವರಿಸಿದರು. ಮಹಾರಾಜರು ತೆನಾಲಿರಾಮನ ಬುದ್ಧಿವಂತಿಕೆಯನ್ನು ಮೆಚ್ಚಿ ಸನ್ಮಾನಿಸಿದರು. ಜೊತೆಗೆ ಆ ಬಂಡೆ ಹೊಡೆಯುವ ವ್ಯಕ್ತಿಯನ್ನು ಆ ಸ್ಥಾನಕ್ಕೆ ಕರೆಯಿಸಿ ಸತ್ಕರಿಸಿ ಅಪಾರ ಸಂಪತ್ತನ್ನು ನೀಡಿದರು. ನೋಡಿದರಲ್ಲ ಮಿತ್ರರೇ, ವ್ಯಕ್ತಿ ತಾನು ಮಾಡುವ ಕೆಲಸದಿಂದ ಅವರ ಸ್ವಭಾವ, ವ್ಯಕ್ತಿತ್ವವನ್ನು ತಿಳಿಯಲು ಸಾಧ್ಯವಿಲ್ಲ. ಮಣ್ಣಿನಲ್ಲೂ ಮಾಣಿಕ್ಯವಿರುತ್ತದೆ. ಮುಖ ನೋಡಿ ಮೊಳ ಹಾಕಬೇಡಿ, ಗುಣ ನೋಡಿ ವ್ಯಕ್ತಿತ್ವವನ್ನು ತಿಳಿಯಿರಿ. ಓಕೆ ಸ್ನೇಹಿತರೆ, ಇಂತಹ ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ತೆ.